Congress ಕಲಿಗಳ ಮನಸ್ತಾಪ ಈಗ ಬೀದಿಗೆ ಬಂದಿದೆ. ಶಾಸಕ ಷಡಕ್ಷರಿ ಜೊತೆಗೆ ಮುಖಂಡ ಲೋಕೇಶ್ವರ್ ಮಧ್ಯೆ ಶೀತಲ ಸಮರ ಆರಂಭ ಆಗಿದೆ. ತುಮಕೂರು ಜಿಲ್ಲೆ ತಿಪಟೂರು ಕ್ಷೇತ್ರದ ಶಾಸಕರು ಇವರು ಷಡಕ್ಷರಿ. ವಿಧಾನಸಭಾ ಚುನಾವಣೆಯಲ್ಲಿ ಜೋಡೆತ್ತುಗಳಂತೆ ಇದ್ರು ಇಬ್ಬರು. ಚುನಾವಣಾ ಬಳಿಕ ಲೋಕೇಶ್ವರ್ ಅವರನ್ನ ಕಡೆಗಣಿಸಿದ್ದಾರೆ ಅನ್ನುವಂಥ ಆರೋಪ ಇವರ ಮೇಲೆ ಇದೆ. ಸೊ ಈಗ ನೊಂದ ಕಾಂಗ್ರೆಸ್ ಕಾರ್ಯಕರ್ತರು ಸಭೆಯನ್ನು ಕರೆದಿದ್ದಾರೆ, ಅಂದರೆ ಲೋಕೇಶ್ವರ್ ಬೆಂಬಲಿಗರು. ಸೊ ಈಗ ಈ ಒಂದು ಮನಸ್ತಾಪ ಏನಿದೆಯಲ್ಲ, ಅಂದರೆ ತುಮಕೂರು ಕಾಂಗ್ರೆಸ್ ಕಲಿಗಳ ಮನಸ್ತಾಪ ಬೀದಿಗೆ ಬಂದಿದಂತೂ ಸತ್ಯ. ಯಾಕೆಂದರೆ ಇಬ್ಬರು ಜೊತೆ ಆಗಿದ್ರು, ಅಂದರೆ ಶಾಸಕ ಷಡಕ್ಷರಿ ಜೊತೆಗೆ ಮುಖಂಡ ಲೋಕೇಶ್ವರ್ ಇಬ್ಬರು ಕೂಡ ಜೊತೆಯಲ್ಲಿದ್ದರು. ಆದರೆ ಈಗ ಲೋಕೇಶ್ವರ್ ಬೆಂಬಲಿಗರು ಸಭೆಯನ್ನು ಕರೆದಿದ್ದಾರೆ. ಅಂದರೆ ಸರಿಯಾದ ರೀತಿಯಲ್ಲಿ ಅವರಿಗೆ ಮಾತನಾಡಿಸ್ತಾ ಇಲ್ಲ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅವರನ್ನ ಕಡೆಗಣಿಸಲಾಗ್ತಾ ಇದೆ, ಅವರಿಗೆ ಆಹ್ವಾನ ಬರ್ತಿಲ್ಲ ಅನ್ನೋದ್ರ ಬಗ್ಗೆ. ಚುನಾವಣೆ ಆದ ಬಳಿಕ ಈ ರೀತಿಯಾಗಿ ಆಗ್ತಾ ಇದೆ, ಚುನಾವಣೆ ಆದ ನಂತರ ಅವರನ್ನು ಕಡೆಗಣಿಸಲಾಗ್ತಾ ಇದೆ ಅಂತೇಳಿ ಆರೋಪ ಕೇಳಿ ಬಂದಿದೆ. ಹಾಗಾಗಿ ಈಗ ಲೋಕೇಶ್ವರ್ ಬೆಂಬಲಿಗರು ಸಭೆಯನ್ನು ಮಾಡಿದ್ದಾರೆ.
ಹೇಳುದು ಲೋಕನಾಥ್ ಸಹಕಾರ ಕೊಟ್ಟು ನೀವು ಖಂಡಿತ ಗೆದ್ದೇ ಗೆಲ್ತೀರಾ ಅಂತ. ಅದೇ ರೀತಿ ಒಂದಲ್ಲ ಎರಡು ಸಲ ಅಲ್ಲ, ಮೂರ್ನಾಲ್ಕು ಸಲ ಅವ್ರ ಮನೆಗೆ ಬಂದ್ರು ಹೋದ್ರು. ಇವಾಗ ನಾಮಿನೇಷನ್ ಫೈಲ್ ಮಾಡ್ಬೇಕಲ್ಲ, ಅವ್ರ ಮನೆಗೆ ಬಂದ್ರು. ಲೋಕನಾಥ್ ಅವ್ರ ದೇವ್ರ ಪ್ರಸಾದ ಕುಂಕುಮನೂ ಅವ್ರ ಹಣೆಗೆ ತಿಲಕ ಇಟ್ರು. ಅದೆಲ್ಲ ನೀವು ಸಾಕಷ್ಟು ನೋಡಿದಿರ. ಇಷ್ಟೆಲ್ಲ ಆದ್ರೂ ಸಾಕಷ್ಟು ಒಳ್ಳೆ 18 ವರ್ಷದ ತರುಣ ತರ ಲೋಕೇಶ್ ಅವರು ಇಡೀ ತಾಲೂಕಾದ್ಯಂತ ಅವ್ರಿಂತಾಗ್ಲೂ ಹಂಗೆ ಓಡಾಡಿರ್ಲಿಲ್ಲ ನಾವು, ಅಷ್ಟು ಓಡಾಟ ಮಾಡಿದ್ರು. ಪ್ರಾಮಾಣಿಕವಾಗಿ ಕಾಂಗ್ರೆಸ್ ವೋಟ್ ಹಾಕಿರು ಹಾಕ್ಸಿರು, ಏನು ಪ್ರತಿಫಲಾಪೇಕ್ಷೆ ಇಲ್ಲದೆ, ಯಾವುದೇ ರೀತಿ ಹಣ ಮುಟ್ಟದೆ, ಯಾವುದೇ ರೀತಿ ಅಧಿಕಾರ ಇಂಥದೇ ಮುಂದಕ್ಕೆ ಬೇಕು ಅಂತ ಏನು ಕೇಳದೆ ನಿಸ್ವಾರ್ಥವಾಗಿ ಕೆಲಸ ಮಾಡಿದ್ರು. ಇದನ್ನ ಷಡಕ್ಷರಿ ಅವರು ದುರುಪಯೋಗ ಇವತ್ತು ಪಡಿಸ್ಕೊಂತ ಇದ್ದಾರೆ. ಉದ್ದೇಶವಾಗಿ ಅವ್ರಿಗೆ ಹೇಳ್ತಾ ಇದೀವಿ, ಇವತ್ತು ನಾವು ಯಾವ ವ್ಯಕ್ತಿಗೆ ಯಾವ ಪಕ್ಷಕ್ಕೆ ಹಾಕ್ಬಾರ್ದು ಅಂತ ಇದ್ದು ಹಾಕಿದೀವಿ ಕಾಂಗ್ರೆಸ್ಗೆ, ಅದಕ್ಕೆ ಕಾರಣ ಲೋಕೇಶ್ ಅವರು. ಈ ತರ ನನ್ನಂತ ನೂರಾರು ಸಾವಿರಾರು ಮನ್ಸನ್ನ ಚೇಂಜ್ ಮಾಡಿದ್ದಾರೆ ಲೋಕೇಶ್ ಅವರು. ದಯವಿಟ್ಟು ಅವರಿಗೆ ಗೌರವ ಕಾಂಗ್ರೆಸ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.